ಹಲೋ, ಸೌಬಲ ರಾಜ shakuni, ನಿನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು, ನಿನ್ನ ಜನ್ಮದಾತನನ್ನು ನಾಶ ಮಾಡಿದ ಆ ಕೌರವನ ವಂಶ ನಿರ್ಮೂಲ ಮಾಡುವುದಾಗಿ ನೀನು ಮಾಡಿದ ಶಪಥವೇನಾಯಿತು? ಏನಾಯಿತು ನಿನ್ನ shakuni ನಿನ್ನ ಶಪಥ?
ಸತ್ತು
ಏನು?
ಸತ್ತು ಈ ಸೌಬಲರಾಜ ಶಕುನಿಯ ಆಶ್ವಾಸನೆಯನ್ನೇ ಅವಹೇಳನ ಮಾಡುತ್ತಿರುವ ಮಗನುಡಿಗಳೇ ಸತ್ತು. ಏ ಬಗೆಯ ಕುಹಕ ಕಂಠದ ಕರ್ಕಶಕ್ಕೇಕೆ? ಏನೇ ಬೆಳೆಯುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ! ಕಂಡ ಬರದ ಕಂಡಕ್ಕೆ ಕುಹಕ ಕೂಟದ ಕುಕ್ಷಿಕತೆ ಪ್ರವೀಣ ಮಾಚುರ್ಯವ ಮೋಡಿಪುಣ ಈ ಸೌಬಲರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ದುರ್ಯೋಧನ, ದುರ್ನೀತ, ದುರ್ಜಾತ, ದುರುಳ ದುರ್ಯೋಧನನೇ, ಕೇಳು. ಅಂದು ನಿರಾಪರಾಧಿಗಳು ಗಾಂಧಾರ ವಂಶೋದ್ಧಾರಕರಾದ ನನ್ನ ತೊಂಬತ್ತೊಂಬತ್ತು ಮಂದಿ ಸೋದರರನ್ನು, ನನ್ನನ್ನು, ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಹಿಂಸೆಯನ್ನು ಸ್ಮರಿಸಿಕೊಂಡರೆ ಹಬ್ಬ ನನ್ನ ಗುಂಡಿಗೆಯು ನಡುಗುತ್ತಿರುವುದು, ನನ್ನ ಕೈಕಾಲುಗಳೇ ಕಂಪಿಸುತ್ತಿರುವುದು, ನನ್ನ ರಕ್ತವೇ ಕುದಿಯುತ್ತಿರುವುದು. ದುರ್ಯೋಧನ, ಅಂದು ಅಂದು ನನ್ನ ಹತಭಾಗ್ಯ ಸಹೋದರರಿಗೆ ದಿನಕ್ಕೊಂದು ಇಡೀ ಅನ್ನ, ಒಂದೇ ಒಂದು ಒಳಲೆ ನೀರನ್ನು ಕೊಡುತ್ತಿದ್ದೆ. ಅದೆಲ್ಲವನ್ನು ನನಗಿತ್ತು. ಆ ನನ್ನ ಹತಭಾಗ್ಯ ಸಹೋದರರು ಒಬ್ಬೊಬ್ಬರಾಗಿ ಹತರಾದರು ದುರ್ಯೋಧನ, ಒಬ್ಬೊಬ್ಬರಾಗಿ ಹತರಾದರು. ಆ ದಾರುಣ ದೃಶ್ಯವು ನನ್ನ ಶ್ರುತಿಪಟಲದಿಂದ ಉಳಿದು ನಿರಂತರ ಬಡಪಾಗ್ನಿ ಜ್ವಾಲೆಯಲ್ಲಿ ನಂದು ಬೆಂದು ಕೆಂದೀಪುಷವಾಗಿರುವ ನನ್ನೀ ದೇಹವನ್ನು ಅಣು ಅಣುವಾಗಿ ತುಂಡರಿಸಿದರು. ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಮಾತೇ ಹೊರತಾಗಿಯೂ ಮತ್ಯಾವ ಆಸೆ ಆಕಾಂಕ್ಷೆಗಳು ನನ್ನನ್ನು ಅರಸಲು ಅಸಾಧ್ಯ. ಅಂದು ನೀನು ನಮಗೆ ಮಾಡಿದ ಮೋಸವು ಎಂದಿಗೂ ನನ್ನ ಹೃದಯದಲ್ಲಿ ದ್ವೇಷಾಗ್ನಿ ಜ್ವಾಲೆಯು ದಗದಗನೆ ಒತ್ತಿ ಉರಿಯುತ್ತಿರುವುದು ದುರ್ಯೋಧನ, ದಗದಗನೆ ಒತ್ತಿ ಉರಿಯುತ್ತಿರುವುದು. ದಗದಗ ನೆಚ್ಚಿದ ದಗದಗ ದಗದಗ ನೆಚ್ಚಿದ ದೇಶದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ದಗದಗ ನೆಚ್ಚಿದ ದೇಶದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ಅರಳಿದದ ಎಲ್ಲೆಲ್ಲೂ ಉಳಿಯುವುದೆಂದು ಕುರುವಂಶ, ಅರಳಿದದ ಎಲ್ಲೆಲ್ಲೂ ಉಳಿಯುವುದೆಂದು ಕುರುವಂಶ. ದಗದಗ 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 ನೆಚ್ಚಿದ ದೇಶದ ಜಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ಸೋಲಿಸಿ ತಂದನು ಕೊರಪತಿ ನಮ್ಮನ್ನು ಹಸ್ತಿನವತಿಯಲ್ಲಿ ಸೆರೆಯಲು ಇಟ್ಟನು. ಸೋಲಿಸಿ ತಂದನು ಕೊರಪತಿ ನಮ್ಮನ್ನು ಹಸ್ತಿನವತಿಯಲ್ಲಿ ಸೆರೆಯಲು ಇಟ್ಟು. ಅಣ್ಣ ತಮ್ಮಂದಿರು ನೋಡುವರು ನಾವು ನಮಗೊದಗಿ ಅದು ಸರಮನ ಸಾವ. ಅಣ್ಣ ತಮ್ಮಂದಿರು ನೋಡುವರು ನಾವು ನಮಗೊದಗಿ ಅದು ಸರಮನ ಸಾವು. ದಗದಗ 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 ನೆಚ್ಚಿದ ದೇಶದ ಜಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ನೂರರಲಬ್ಬ ಉಳಿದಿಯ ನೀಗೋ ತೀರಿಸಲಗ ಜರತಾಲವ ಬೇಗ. ನೂರರಲಬ್ಬ ಉಳಿದಿಯ ನೀಗೋ ತೀರಿಸಲಗ ಜರತಾಲವ ಬೇಗ. ನಂಬರವಾಯಿತು ಎಲ್ಲಯ ಸೇಡು.
ಸೇಡು ಸೇಡು.
ನಂಬರವಾಯಿತು ಎನ್ನಯ ಸೇಡು, ಮಶಾನವೆನಪುದು ಕೌರವ ನಾಡು. ನಂಬರವಾಯಿತು ಎನ್ನಯ ಸೇಡು, ಮಶಾನವೆನಪುದು ಕೌರವ ನಾಡು. ತಗದಗ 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 ನೆಚ್ಚಿದ ದೇಶದ ಜ್ವಾಲೆ ಜಯಿಸೋದಿರುವುದು ಲೋಕದ ಬಾಳೆ. ತಗದಗ ತಗದಗ. ದುರ್ಯೋಧನ, ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮೆರೆಯುತ್ತಿರುವ ದುರುಳ ದುರ್ಯೋಧನೇ, ಕೇಳು. ನಾನು ಸಹ ನಿನ್ನಂತೆ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನೊಳಗೊಂಡು ಏಕಚಕ್ರಾಧಿಪತಿಯನ್ನು ಸ್ಥಾಪಿಸಿ ಸಮಸ್ತ ಸಾಮಂತ ರಾಜರುಗಳಿಂದ ಕಪ್ಪ ಕಾಣಿಕೆಗಳನ್ನು ಒಪ್ಪಿಸಿಕೊಳ್ಳುತ್ತ <laughs> ರಾಜಸಿಂಹಾಸನವನ್ನೇರಿ ರಾಜ್ಯವರವರವರಾಗಿತ್ತು.
ರಾಜಾದಿರಾಜ ರಾಜಮಾರ್ಥಾಂಡ ಗಾಂಧಾರಪುರಾಧೀಶ್ವರ shakuni ಸಾರ್ವಭೌಮರಿಗೆ ಬಹುಪರಾಕ್ ಬಹುಪರಾಕ್ ಬಹುಪರಾಕ್.
<laughs> ಆದರೆ ಆ ಆಸೆ ಆಕಾಂಕ್ಷೆಗಳೆಲ್ಲವೂ ಬರೀ ಗಾಳಿ ಗೊಬ್ಬರವಾಯಿತು ದುರ್ಯೋಧನ, ಬರೀ ಗಾಳಿ ಗೊಬ್ಬರವಾಯಿತು. ಆದರೂ ಚಿಂತೆ ಇಲ್ಲ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಬಲವೇನು? ಅಂತೆ ನಾನು ನಿನ್ನೊಡನೆ ಸೇರಿ ಅಡಿಗಡಿಗೂ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು ಎಂಬ ಹಿರಿಯರ ನುಡಿಯಂತೆ ಅಡಿಗಡಿಗೂ ಅಡಿಗಡಿಗೂ ನಿನ್ನನ್ನು ಅಡ್ಡದಾರಿಗೆಳೆದು ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನು ರಕ್ತದ ಕೋಳಿಯಲ್ಲೇ ಮುಳುಗಿಸುವೆನು.
ಅಣ್ಣ ಹಸಿವುದಾಗ ತಾಳಲಾರೆವು ನಾವು ಅಣ್ಣ. ತಾಳಲಾರೆವು
ಅಳಬೇಡಿ,
ನಾವು.
ಅಳಬೇಡಿ.
ಅಳಬೇಡಿ ನನ್ನ ಅಧಮಾಗ್ಯ ಸಹೋದರರೇ, ಅಳಬೇಡಿ. ದುರ್ಯೋಧನ ತೊಂಬತ್ತೊಂಬತ್ತು ಮಂದಿ ಸಹೋದರ ಭಿನ್ನಮುಂಡಗಳಿಂದ ನರಕದಲ್ಲಿ ನಿಮ್ಮಗಳ ನಿಯೋಜನವನ್ನು ಮಾಡಿಸಿ ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರಿ ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ಒಂದೇ ಒಂದು ನಿಟ್ಟುಸಿರು ಬಿಡುವಂತೆ ಮಾಡಿ ನರಕದ ಮಾರ್ಗವನ್ನೇ ಇಳಿಸುವೆನು.
ಯಾರಿಗೆ ಮಾವ ನರಕದ ಮಾರ್ಗ?
ನಿನಗೆ ಲವಯ್ಯ, ನಿನ್ನ ಶತ್ರುಗಳಾದ ಆ ಪಾಂಡವರಿಗೆ ಅನ್ನುವಷ್ಟರಲ್ಲಿ ನಿನ್ನ ಆಗಮನವಾಯಿತು.
shakuni! ಆ?